ಬಿದ್ಬಿಟ್ಟವ್ರಂತೆ.
ಇಬ್ರು ಬಿದ್ದೋಗ್ಬಿಟ್ರಿ.
ಹೋಟೆಲ್ ತಿಮ್ಮಪ್ಪ ಏನ್ ತಿಂತಾ ಇದಾರೆ ಗುರು ಎಲ್ಲ? ಇವಳು ಯಾರು ಡಿಫರೆಂಟು? ಆಟ ಸಾಮಾನು, ಬೆಂಕಿಪಟ್ಟಣ, gimny. ಹುಡ್ಗಿರಲ್ಲ ಗುರು, ವ್ಯೂ ನೋಡ್ರಿ. ಬರ್ಲಮ್ಮನು ಸಮುದ್ರ ನೀನಂದು ಬರ್. ಇವಳು ಯಾರು ಡಿಫರೆಂಟು, ವೆರಿ ವೆರಿ ಡಿಫರೆಂಟು.
ಇವನಾರೋ ಡಿಫರೆಂಟು, ವೆರಿ ವೆರಿ ಡಿಫರೆಂಟು.
ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಬೆಲ್ಟು, ಅಣ್ಣಂದು ಕರಾಟೆ ಬ್ಲ್ಯಾಕ್ ಬೆಲ್ಟ್.
ಬೆಳ್ಳಿಗಿದ್ದೀನಿ ಅಂತ ಕೊಬ್ಬು ಅಲ್ಲ.
ಊಟ ಮಾತ್ರ ಸಖತ್ತಾಗಿತ್ತು ಗುರು. ಹಾಂ, ಗ್ಯಾಪಲ್ಲಿ ಲಂಚಲ್ಲಿ ಒಂದೊಂದು ಪೀಸ್ ತಿಂದ್ಬಿಟ್ಟಿದ್ದೀವಿ, ಬಿಲ್ಲು ಸರಿಯಾಗಿ ರೈಸ್ ಆಗ್ಬಿಟ್ಟದೆ. ಓಕೆ, ನೆಕ್ಸ್ಟು ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ ಇದಕ್ಕೆ ಆಗುಂಬೆ ಘಾಟ್ಗೆ. ಆಗುಂಬೆ ಘಾಟಿಂದ ಅಲ್ಲಿಂದ ಮುಂದೆ ಮತ್ತು ಬೇಲೂರು ಹಳೆಬೀಡು ರೋಡಲ್ಲಿ ಸೀದಾ ಇದಕ್ಕೆ ಬರ್ತೀವಿ. ಹೆಂಗಿತ್ತು ಊಟ? ಊಟ ಹೆಂಗಿತ್ತು? ಓಹೋ, ಆಟ ಸಾಮಾನು, ಬೆಂಕಿಪಟ್ಟಣ, gimny. ಏನು ಗಾಡಿ ಗುರು ಇದು, ಬಂದಾಗ ಭಾರಿ ಹೋಪ್ಸಿತ್ತು ತಗೊಳ್ಳೋಣ ಇದೆ ಅಂತೇಳಿ. ಇದನ್ನು ಬಂದಮೇಲೆ ಅಷ್ಟೇ ಅಷ್ಟು ನೋಡೋಕೆ ಒಂದಿನ ಹೋದ್ನೋ ಅವತ್ತೇ ಮನ್ಸು ಮುರಿದೋಯ್ತು. ಇದು ಒಂದು ಗಾಡಿನ ನನ್ನ ಹೈಟಿಗೆ ಸಮ ಗಾಡಿ ಇಲ್ಲ ಅಂತೇಳಿ ಬೇಡವೇ ಬೇಡ ಅಂತ ಹೋಗ್ಬಿಟ್ಟು ಎಕ್ಸ್ಟ್ರಾ ತೊಗೊಂಡಿದ್ದು ನಾನು. ಏನು ಗಾಡಿ ಅಂತ ಬಿಟ್ಟು ಇದು ಹೊಗಳ್ಬೇಕಾ ಬೈಬೇಕಾ ಒಂದು ಗೊತ್ತಾಗಲ್ಲ. ಇದು ಬಾಡಿ ಲ್ಯಾಂಗ್ವೇಜು, ಆಮೇಲೆ ಇದ್ರದ್ದು ಸೆಗ್ಮೆಂಟು, ಇದ್ರ ಶೇಪು ಎಲ್ಲ ನೋಡ್ರೆ ಆ್ಯಕ್ಟ್ ಹೂ ಅನ್ಸ್ಬಿಡುತ್ತೆ. ಇದೇ ಶೇಪಲ್ಲೇ ಸ್ವಲ್ಪ ದೊಡ್ಡ ದೊಡ್ಡ ಕೊಟ್ಟಿದ್ರೆ ಭಾರಿ ಮಜವಾಗಿರ್ತಿತ್ತು. ಬಟ್ ಏನೇ ಅಂದ್ರೂ Maruti ಅವ್ರದ್ದು gypsy ಗಿರೋ ವ್ಯಾಲ್ಯೂ ಇದಕ್ಕೆ ಬರಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
Gypsy ಗಿರೋ ಗತ್ತು ಗಮ್ಮತ್ತು, ರೋಡಲ್ಲಿರೋ ಸ್ಟಿಫ್ನೆಸ್ಸು, ಮಜಾ ಅದ್ರದ್ದು ಓಡಿಸೋದು, ಅದ್ರ ಸೌಂಡು ಪೆಟ್ರೋಲ್ ಇಂಜಿನಲ್ಲಿ ಇದ್ರೆ ಏನು ಕ್ರೇಜ್ ಆಗಿರ್ತದೆ. ಬಟ್ ಇದಕ್ಕೆ ಬರೋಕ್ಕೆ ಚಾನ್ಸೇ ಇಲ್ಲ. ಅಂತೂ ಇಂತೂ ಆಗುಂಬೆ ಘಾಟ್ ಹತ್ತಾ ಇದ್ದೀವಿ. ಫಸ್ಟ್ ಟರ್ನು, ಬಾಯ್ಸ್ ಎಲ್ಲ ಹಿಂದೆ ಇದ್ದಾರೆ. ಏನೋ ವೀಡಿಯೋ ತೆಗಿಯೋಣ ಅಂತ ಸೀದಾ ಮುಂದೆ ಬಂದಿದ್ದೀನಿ. ಆಗುಂಬೆಯ ಪ್ರೇಮ ಸಂಜೆಯ. ಅಲ್ಲ, ನಾನು ಇವನ್ ಹಿಂದೆ ಹೋಗ್ಬೇಕಾ ಅಂತ.
ಏನು ಜನ ಗುರು, ತಿಂದು ತಿಂದೆಲ್ಲ ರೋಡಲ್ಲೇ ಎಸ್ತೋಗ್ತಾರೆ. ಏನಂತ ಹುಟ್ಟಿದಾರೇನೋ. ಇದನ್ನ ಪ್ರಾಣಿಗಳೇನಾರು ಮೂಸ್ ತಿಂತವೆ, ಅವು ಸುಮ್ಮನೆ ಪ್ರಾಬ್ಲಮ್ ಆಗ್ತವೆ. ನೋಡೋಕೊಳ್ಳೆ ಎಜುಕೇಟೆಡ್ ಥರ ಇದ್ದಾವೆ, ಸ್ವಲ್ಪನೂ ಅರ್ಥ ಆಗಲ್ಲ. ಹಾಗೆ ಚಿಪ್ಸ್ ಪ್ಯಾಕೆಟ್ ಹಿಂಗೆ ಪಕ್ಕಂತ ಎಸ್ಬಿಡೋದು. ದಯವಿಟ್ಟು ನೋಡ್ರಪ್ಪ, ಈ ಫಾರೆಸ್ಟ್ ಝೋನಲ್ಲಿ ಎಲ್ಲ ಏನು ತಿಂತೀರಾ ನೀವು? ಪ್ಲಾಸ್ಟಿಕ್ ಕವರ್ನ ದಯವಿಟ್ಟು ತೊಗೊಂಡೋಗಿ. ಪ್ಲಾಸ್ಟಿಕ್ ಕವರು, ನೀರು ಬಾಟ್ಲ್ ಆಗಿರ್ಬೋದು, ದಯವಿಟ್ಟು ತೊಗೊಂಡೋಗಿ. ಘಾಟ್ ಸೆಕ್ಷನ್ ಇದೆ, ಮುಗಿದ ಮೇಲೆ ಡಸ್ಟ್ಬಿನ್ಗೆ ಹಾಕಿ. ನಿಮ್ಮ ಗಾಡಿಗಳೆಲ್ಲ ಅಷ್ಟು ಜಾಗ ಇರ್ತದೆ ಕಾರಲ್ಲಿ, ಒಂದು ಮೂಲೆಯಲ್ಲೆಲ್ಲ ಇಟ್ಕೊಂಡ್ರೆ ವಾಶಿಗೆ ಕೊಟ್ಟಾಗ ವಾಷಿಂಗ್ ಅವರೇ ತೆಗೆದ್ಬಿಟ್ಟು ಸೈಡ್ಗೆ ಹಾಕ್ತಾರೆ. ನಿಮ್ಗೆ ಅಷ್ಟು ಮೈ ಭಾರನ ಅಂತ ಹೇಳಿ. ಹಾಂ, ಥೂ. ಎಸಿರಪ್ಪ, ಸಿಟಿಗಳಲ್ಲಿ ಎಸಿರಿ, ಸಿಟಿ ಪಟ್ಟಿಲೆಲ್ಲ ಎಸಿದ್ರೆ ಅಟ್ಲೀಸ್ಟ್ ಕ್ಲೀನಿಂಗ್ ಆದರೂ ಜನ ಬರ್ತಾರೆ. ನೀವು ತೊಗೊಂಬಂದ್ಬಿಟ್ಟು ಈ ಥರ ಇದರಲ್ಲೆಲ್ಲ ಎಸ್ಬಿಟ್ರೆ ಇಲ್ಲಿ ಯಾರು ಬರ್ತಾರೆ ಕ್ಲೀನಿಗೆ? ಆ್ಯನಿಮಲ್ಸ್ಗಳು ಏನಿರ್ತವೆ, ಕಾಡು ಪ್ರಾಣಿಗಳು, ಅವೇ ತಿನ್ನಬೇಕು. ಅವು ತಿನ್ಕೊಂಡು ಸುಮ್ಮನೆ ಹೌದು ಹೆಲ್ತ್ ಹಾಳಾಗಿ ಸುಮ್ಮನೆ ಸಾಯ್ತವೆ. ಅರ್ಥ ಮಾಡ್ಕೊಳ್ರಪ್ಪ, ಸ್ವಲ್ಪನಾರು ಎಜುಕೇಟೆಡ್ ಆಗಿ ಬಿಹೇವ್ ಮಾಡಿ. ಅಂತೂ ಆಗುಂಬೆ ಘಾಟ್ ಹತ್ರ ಬಂದು ರೀಚ್ ಆದ್ವಿ ಅಂತ ಆಯಿತು. ಇಲ್ಲೂ ಬಿಟ್ಟಿಲ್ಲಲ್ಲಪ್ಪ, ಫಾರಿನರ್ಸ್ ಇಲ್ಲಿಗೂ ಹುಡ್ಕೊ ಬಂದ್ಬಿಟ್ಟಿದ್ದಾರೆ. ಏನು ನೋಡ್ತಾ ಇದ್ದೀರಾ ನಿಮಗಿದು ಆಗುಂಬೆ ವ್ಯೂ ಪಾಯಿಂಟ್. ಹುಡ್ಗಿರಲ್ಲ ಗುರು, ವ್ಯೂ ನೋಡ್ರಿ. ಲೋ ಮಂಗಗಳ ನೋಡಿ ನೀನು ಎದ್ರಂಗಾಯ್ತಲ್ಲೋ. ಹಾಂ, ಅದು ಇನ್ನೆಷ್ಟು ಖರಾಬಾಗಿರ್ಬೇಡ ನೀನು. ಓಕೆ ಸ್ನೇಹಿತರೆ, ಇಲ್ಲಿಂದ ಓಡೋಣ ಮುಂದೆ. ಇನ್ನು ತುಂಬ ದೂರ ಜರ್ನಿ ಮಾಡೋಕ್ಕಿದೆ. ಆಗುಂಬೆಯಿಂದ ಇಲ್ಲೇ ನಿಂತ್ಕೊಂಡ್ಬಿಟ್ರೆ ಇಲ್ಲೇ ಟೈಮ್ ಪಾಸ್ ಆಗಿಬಿಡ್ತದೆ. ಹಾಂ, ಫ್ಯೂಲ್ ಆಲ್ರೆಡಿ ಬಂದಿದೆ ಅರ್ಧ ಟ್ಯಾಂಕಿಗೆ. ಇನ್ನೆಲ್ಲಿ ಸ್ಟಾಪ್ ಕೊಡಬೇಕೋ ಗೊತ್ತಿಲ್ಲ. ಟೈಮ್ ಎಷ್ಟು? ನನ್ನ ತಾಗತ್ತೇನೋ. ಯಾರು ಗುರು ಇದು? ಅಯ್ಯಪ್ಪ. ಓ, ಈ ಇದು ಕೊಡ್ದ್ಬಿಟ್ಟು ಅಲ್ಲೋಗಿ ನಿಂತಿದೆ. ಏರ್ ಬ್ಯಾಗ್ಸ್ ಎಲ್ಲ ಓಪನ್ ಆಗಿಬಿಟ್ಟಿದೆ. KA 18 MA 7753. ಯಾರೋ ಸರಿಯಾಗಿ ಹೊಡೆದವನೆ ಆಕ್ಸಿಡೆಂಟು. ಹುಷಾರಿ ಹೋಗ್ರಪ್ಪ, ಈ ರೋಡ್ ತುಂಬ ಘಾಟ್ ಸೆಕ್ಷನ್ ಇದೆ, ಕಂಟ್ರೋಲ್ ಸಿಕ್ಕಿಲ್ಲ ಅಂದರೆ ಇದೆ ಹಣೆ ಬರ. ಹುಷಾರಿ ಹೋಗಿ.
ಬ್ಯಾಟ್ರಿ ಎತ್ಕೊ ಹೋಗು, ಬೇಕಾಗುತ್ತೆ ಗಾಡಿ.
ಏನು
ಬ್ಯಾಟ್ರಿ ಚೆನ್ನಾಗಿದೆ ನೋಡಿ, ಎತ್ಕೊ ಹೋಗು.
ಬ್ಯಾಟ್ರಿ? ಏನು ಕಳ್ಳ ಮಗ, ಅವ್ನಿಗೆ ಎಷ್ಟು ಕಷ್ಟ ಇದೆಯೋ ಯಾರಿಗೆ ಗೊತ್ತು.
ಅಲ್ಲ, ನಿನ್ಗೆ ಬೇಕಾಗುತ್ತಲ್ಲ ಅಂತ ಹೇಳಿದೆ.
ಈ ಬಿಡು. ಸರಿ ಬನ್ನಿ ಬನ್ನಿ ಹೊರಡೋಣ, ಮತ್ತೆ ನಿಲ್ಸ್ಯಾ. ನಿಧಾನ ಹೋಗ್ರಪ್ಪ, ರೋಡಲ್ಲಿ ಘಾಟ್ ಸೆಕ್ಷನಲ್ಲಿ ಸುಮ್ಮನೆ ಕುಡ್ದು ಮಾಡ್ದು ಹೋಗ್ತಾರೆ ಕೆಲವರು, ಕೆಲವರು ನಿದ್ದೆ ಮೊಬೈಲ್ ಹೋಗ್ತಾರೆ, ಕೆಲವರು ಆಟ ಆಡೋಕ್ಕಂತಾನೆ ಎಡಾಬಿರಿ ಗಾಡಿ ಹೊಡಿತಾರೆ. ಅದರಿಂದೆಲ್ಲ ಇಂಥ ಚಾನ್ಸಸ್ ಇದೆ ಆಗೋಂಥದ್ದು. ದೇವ್ರು ದೊಡ್ಡವನು, ಅದ್ರಲ್ಲಿ ಇರೋರ್ಗೆ ಯಾರು ಏನು ಆಗದಿದ್ರೆ ಸಾಕಪ್ಪ. ಓಕೆ, ಒಂದು ಟೀ ಬ್ರೇಕ್ ಅಂತ ಕೊಟ್ಟಿದ್ವಿ, ಟೀ ಬ್ರೇಕ್ ಫಿನಿಶ್ ಆಗಿದೆ ಈಗ. ಸೊ ಇಲ್ಲಿಂದ ಸುಮಾರು ದೂರ ಇದೆ. ಸೊ ನಾನು ಬಂದುಬಿಟ್ಟು ಎಲ್ಲಿ ಡಿವೋಷನ್ ತೊಗೊಬೇಕಂದ್ರೆ ಹಾಸನ ಆದಮೇಲೆ ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣದಿಂದ ಹಿಂಗೆ ಝೂಮ್ ಆಗ್ತಾ ಹೋದರೆ ಅಲ್ಲಿ ನಾನು ಡಿವೋಷನ್ ತೊಗೊಬೇಕು. ಇಲ್ಲಿ ಹೆಂಗೆ ಬೋರ್ಡ್ ಹಾಕೋರು ನೋಡಿ, ಪೊಲೀಸ್ ಇದ್ದಾರೆ ಎಚ್ಚರಿಕೆ ಅಂತೆ. ಕ್ರೇಜಿ. ಓಕೆ, ಇವತ್ತಿಂದು ಆಲ್ಮೋಸ್ಟ್ ನಾವು ಇವತ್ತು ಮೈಸೂರಿಗೆ ನಾನು ಡಿವೋಷನ್ ತೊಗೊಳೋ ಇದಾಯಿತು. ಲಾಸ್ಟ್ 1 ವೀಕಿಂದ ಗುರು ಎಲ್ಲ ಬಂದು ಚಿಲ್ ಮಾಡಿಕೊಂಡು ನಮ್ಮ ಪ್ಲ್ಯಾನ್ಗಿಂತ ಪ್ಲ್ಯಾನ್ ಎಕ್ಸ್ಟೆಂಡ್ ಮಾಡಿಕೊಂಡು ನಾವೆಲ್ಲ ಜಾಲಿ ಮಾಡಿದ್ದೀವಿ. ಇನ್ನೇನು ಇಲ್ಲಿ ಸ್ಪ್ಲಿಟ್ ಆಗೋ ಟೈಮ್ ಆಲ್ರೆಡಿ ಬಂದಾಯಿತು. ವಿವೇಕ್ ಬೈ ಬಾಯ್, ಹುಷಾರಿ ಬ್ರೋ. ಹಾಂ ಹುಷಾರು ಹುಷಾರು.
ಹುಷಾರು,
Okay
bye bro, see you.
bye, see you.
Location
Sorry, ಆನೆ ಆನೆ ಅಂತ ಕಾಟ ಕೊಟ್ಟಿದ್ದೀವಿ, ಬೇಜಾರಾಗ್ಬೇಡ. ಬರಲ್ಲ ಮನು, ಸಮುದ್ರ ನೀನಂದು ಬರಲಾ? ಹಾಂ Rocky bye. Yes bye Pavan, bye bye.